ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಈಗ PF ಹಣವನ್ನು ಎ ಟಿ ಎಂ ಮೂಲಕವೂ ಹಿಂಪಡೆಯುವ ಅವಕಾಶವನ್ನು, ಪಿಂಚಣಿಯಲ್ಲಿಯೂ ಹೆಚ್ಚಳ, ವೇತನ ವರ್ಗಕ್ಕೆ ಭರ್ಜರಿ ಉಡುಗೊರೆಯನ್ನು ಸರ್ಕಾರ ನೀಡಲು ಸಿದ್ಧತೆಯನ್ನು ಮಾಡಿದೆ. ಭವಿಷ್ಯದಲ್ಲಿ ಎ ಟಿ ಎಂನಿಂದ PF ಹಣವನ್ನು ಹಿಂಪಡೆಯಲು ಸಾಧ್ಯವಾಗುತ್ತದೆ. ಮುಂದಿನ ವರ್ಷ ಮೇ ಜೂನ್ ವೇಳೆಗೆ ಈ ಯೋಜನೆಯನ್ನು ಜಾರಿಯಾಗಬಹುದು. ಬೆಂಗಳೂರು: ನೌಕರರ ಅನುಕೂಲಕ್ಕಾಗಿ ಸರ್ಕಾರ ಹಲವು ಕ್ರಮಗಳನ್ನು ಕೈಗೊಳ್ಳುತ್ತಿದೆ. ಒಂದೆಡೆ PF ಕೊಡುಗೆಯಲ್ಲಿ ಬದಲಾವಣೆಗೆ ಕಾರ್ಮಿಕ ಸಚಿವಾಲಯ ಸಿದ್ಧತೆ ನಡೆಸುತ್ತಿದೆ ಎಂಬ ಸುದ್ದಿ ಕೇಳಿಬಂದಿದೆ. ಇದರ ಪರಿಣಾಮ ನಿವೃತ್ತಿಯ ನಂತರ ನೌಕರರ ಪಿಂಚಣಿ ಹೆಚ್ಚಾಗಲಿದೆ. ಇದಲ್ಲದೆ ಸರ್ಕಾರವು PF ಒ ಮೂರು ಪಾಯಿಂಟ್ ಝೀರೋ ಅನ್ನು ಯೋಜಿಸುತ್ತಿದೆ ಎಂದು ಕೂಡ ಹೇಳಲಾಗುತ್ತಿದೆ. ಅದರ ಅಡಿಯಲ್ಲಿ ಚಂದಾದಾರರಿಗೆ ಅನೇಕ ಹೊಸ ಸೌಲಭ್ಯಗಳನ್ನು ಒದಗಿಸಬಹುದು. ಎ ಟಿ ಎಂನಿಂದ PF ಹಣವನ್ನು ಡ್ರಾ ಮಾಡುವುದು. ವರದಿಯ ಪ್ರಕಾರ ಸರ್ಕಾರವು E P F O three point zero ಯೋಜನೆಯನ್ನು ಯೋ ಘೋಷಿಸಬಹುದು ಎಂದು ಹೇಳಿಕೊಂಡಿದೆ. ಇದರ ಅಡಿಯಲ್ಲಿ ಉದ್ಯೋಗಿಗಳ ಪಿಂಚಣಿ ಕೊಡುಗೆಯನ್ನು ಹೆಚ್ಚಿಸುವುದರ ಜೊತೆಗೆ ಉದ್ಯೋಗಿಗಳು ಎ ಟಿ ಎಂನಿಂದ PF ಹಣವನ್ನು ಹಿಂಪಡೆಯುವ ಸೌಲಭ್ಯವನ್ನು ಸಹ ಪಡೆಯಬಹುದು. ಕಾರ್ಮಿಕ ಸಚಿವಾಲಯವು PF ಚಂದಾದಾರರ ಅನುಕೂಲಕ್ಕಾಗಿ ಅಂತಹ ಕಾರ್ಡನ್ನು ನೀಡಲು ಯೋಜಿಸುತ್ತಿದೆ. ಅದರ ಮೂಲಕ ಅವರು ಭವಿಷ್ಯದಲ್ಲಿ ಎ ಟಿ ಎಂನಿಂದ PF ಹಣವನ್ನು ಹಿಂಪಡೆಯಲು ಸಾಧ್ಯವಾಗುತ್ತದೆ. ಮುಂದಿನ ವರ್ಷ ಮೇ ಜೂನ್ ವೇಳೆಗೆ ಈ ಯೋಜನೆ ಜಾರಿಯಾಗಬಹುದು. ಪಿಂಚಣಿ ಮೊತ್ತವನ್ನು ಹೆಚ್ಚಿಸುವ ಬೇಡಿಕೆ. EPFO ಅಡಿಯಲ್ಲಿ ಪಡೆಯುವ ಪಿಂಚಣಿ ಮೊತ್ತವನ್ನು ಹೆಚ್ಚಿಸಲು ಉದ್ಯೋಗಿ ಸಂಸ್ಥೆಗಳಿಂದ ಬಹಳ ಸಮಯದಿಂದ ಬೇಡಿಕೆ ಇದೆ. ಇದನ್ನು ಗಮನದಲ್ಲಿಟ್ಟುಕೊಂಡು ಕಾರ್ಮಿಕ ಸಚಿವಾಲಯವು EPFO ಸದಸ್ಯರಿಗೆ ಹೆಚ್ಚಿನ ಪಿಂಚಣಿಗಾಗಿ ಹೆಚ್ಚಿನ ಕೊಡುಗೆ ನೀಡಲು ಅವಕಾಶ ನೀಡುತ್ತದೆ. ಇದಕ್ಕಾಗಿ ನೌಕರರ ಪಿಂಚಣಿ ಯೋಜನೆ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಬದಲಾವಣೆಗಳನ್ನು ಮಾಡಲು ಸಚಿವಾಲಯವು ಪರಿಗಣಿಸುತ್ತಿದೆ. ಪ್ರಸ್ತುತ EPFO ಸದಸ್ಯರ ಮೂಲ ವೇತನದ ಹನ್ನೆರಡು ಪ್ರತಿಶತವನ್ನು EPF ಖಾತೆಯಲ್ಲಿ ಠೇವಣಿ ಮಾಡಲಾಗಿದೆ. ಉದ್ಯೋಗದಾತ ಕೂಡ ಅಷ್ಟೇ ಕೊಡುಗೆಯನ್ನು ನೀಡಬೇಕು. ಇದರಲ್ಲಿ ಶೇಕಡ ಎಂಟು ಪಾಯಿಂಟ್ ಮೂವತ್ತ್ಮೂರು ಇ ಪಿ ಎಸ್ ತೊಂಬತ್ತೈದಿಗೆ ಹೋಗುತ್ತದೆ. ಉಳಿದ ಮೂರು ಪಾಯಿಂಟ್ ಅರವತ್ತೇಳು ಶೇಕಡಾವನ್ನು EPF ಖಾತೆಯಲ್ಲಿ ಠೇವಣಿ ಮಾಡಲಾಗುತ್ತದೆ. ಇ ಪಿ ಎಸ್ ತೊಂಬತ್ತೈದು ಖಾತೆಯಲ್ಲಿ ಹೆಚ್ಚಿನ ಕೊಡುಗೆ ನೀಡಿದರೆ ಭವಿಷ್ಯದಲ್ಲಿ ಪಿಂಚಣಿ ಮೇಲೆ ಪರಿಣಾಮ ಬೀರುತ್ತದೆ. ಆದ್ದರಿಂದ ಇ ಪಿ ಎಸ್ನಲ್ಲಿ ಹೆಚ್ಚಿನ ಕೊಡುಗೆಯನ್ನು ಅನುಮತಿಸುವ ಆಯ್ಕೆಯನ್ನು ಕಾರ್ಮಿಕ ಸಚಿವಾಲಯವು ಪರಿಗಣಿಸುತ್ತಿದೆ. ಬದಲಾವಣೆಯ ಅಡಿಯಲ್ಲಿ ನೌಕರರು ಪಿಂಚಣಿ ಹೆಚ್ಚಿಸಲು ಇ ಪಿ ಎಸ್ ತೊಂಬತ್ತೈದರಲ್ಲಿ ಹೆಚ್ಚಿನ ಕೊಡುಗೆ ನೀಡಲು ಅನುಮತಿಸಬಹುದು. PF ಕೊಡುಗೆಗೆ ಅನ್ವಯಿಸುವ ಹನ್ನೆರಡು ಶೇಕಡಾ ಮಿತಿಯನ್ನು ತೆಗೆದುಹಾಕಲು ಸರ್ಕಾರವು ಪರಿಗಣಿಸುತ್ತಿದೆ ಎಂದು ಕೆಲವು ಮಾಧ್ಯಮ ವರದಿಗಳಲ್ಲಿ ಹೇಳಲಾಗಿದೆ. ಇದರ ಅಡಿಯಲ್ಲಿ ಉದ್ಯೋಗಿಗಳಿಗೆ ಅನೇಕ ಹೊಸ ಸೌಲಭ್ಯಗಳನ್ನು ಒದಗಿಸಬಹುದು. ನೌಕರರು ತಮ್ಮ ಉಳಿತಾಯಕ್ಕೆ ಅನುಗುಣವಾಗಿ ಕೊಡುಗೆ ನೀಡುವ ಆಯ್ಕೆಯನ್ನು ನೀಡಬಹುದು ಎಂದು ಹೇಳಲಾಗುತ್ತಿದೆ. ಇದರ ಅಡಿಯಲ್ಲಿ ಉದ್ಯೋಗಿಗಳು EPFO ಖಾತೆಯಲ್ಲಿ ಮಿತಿಗಿಂತ ಹೆಚ್ಚಿನ ಹಣವನ್ನು ಠೇವಣಿ ಮಾಡಲು ಅನುಮತಿ ಪಡೆಯುತ್ತಾರೆ. ಆದರೆ ಉದ್ಯೋಗದಾತರ ಕೊಡುಗೆಯನ್ನು ಸಂಬಳಕ್ಕೆ ಅನುಗುಣವಾಗಿ ನಿಗದಿಪಡಿಸಲಾಗುತ್ತದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.